Kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಐ ಮತ್ತು ಓ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಐ ಅಕ್ಷರದ ಪದಗಳು: ಐದಳ, ಐವರು, ಐದು, ಐಸಿರಿ, ಐಕ್ಯತೆ, 500, ಹಾಗೆ ಐಚ್ಛಿಕ, ಐಶ್ವರ್ಯ, ಐರಾವತ, ಐಷಾರಾಮಿ. ಇಷ್ಟು ಐ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳು. ಇದನ್ನು ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಐದಳ, ಐ ಅಕ್ಷರಕ್ಕೆ ಇಂಗ್ಲಿಷ್ನ ಐ ಲೆಟರ್ ಯೂಸ್ ಮಾಡ್ತೀವಿ. ದಾಗೆ ಡಿ ಎ, ಳ ಎಲ್ ಎ. ನೆಕ್ಸ್ಟ್ ಐವರು, ಐ ಅಕ್ಷರಕ್ಕೆ ಐ ವ ವಿ ಎ ರು are you. Next ಐದು, ಐ ದೂಗೆ ಡಿ ಯು. ಐವರು ಅಂದರೆ ಫೈವ್ ಮೆಂಬರ್ಸ್, ಹಾಗೆ ಐದು ಅಂದರೆ ನಂಬರ್ 5. ನೆಕ್ಸ್ಟ್ ಐಸಿರಿ, ಐ ಲೆಟರ್ಗೆ ಐ, ಸಿಗೆ ಎಸ್ ಐ, ರಿಗೆ ಆರ್ ಐ. ಐಸಿರಿ ಅಂದರೆ ಐಶ್ವರ್ಯ, ಸಂಪತ್ತು. ಐಕ್ಯತೆ, ಐ ಐಕ್ ಕ್ ಅಂತ ಸೌಂಡ್ ಬರುತ್ತೆ. ನೆಕ್ಸ್ಟು ಅದಕ್ಕೆ ಕೆ ಕ್ಯಾ ಯಾ ಯಾ ಸೌಂಡ್ ಬರುತ್ತೆ, ಅದಕ್ಕೆ ವೈ ಎ ಯ, ತೇಗೆ T E, I K Y A T E, ಐಕ್ಯತೆ. ಐಕ್ಯತೆ ಅಂದರೆ ಇಂಗ್ಲೀಷ್ನಲ್ಲಿ ಯೂನಿಟಿ. ನೆಕ್ಸ್ಟ್ 500, ಐಗೆ ಐ ನು ಎನ್ ಡಬಲ್ ಒ ರು are you, 500 ಅಂದರೆ 500. ನೆಕ್ಸ್ಟ್ ಐಚ್ಛಿಕ, ಐ ಚಿಗೆ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಸಿ ಹೆಚ್ನ ಎರಡು ಸರಿ ಬರಿಬೇಕಾಗತ್ತೆ. ಚಿ ಕಾಗೆ K A. Next Aishwarya, I ಶ, ನೆಕ್ಸ್ಟ್ ಸೌಂಡ್ ಏನು ಶ ಅಂತ ಬರುತ್ತೆ, ಅದಕ್ಕೆ ಎಸ್ ಎಚ್ ಶ್ವಾ ವಾ. ನೆಕ್ಸ್ಟ್ ವಾಗೆ V A, Aishwar. So R R sound ರ್ ಅಂತ ಸೌಂಡ್ ಬರುತ್ತೆ, ಐಶ್ವರ್ ರ್ ಸೌಂಡ್ ಬರುತ್ತೆ, ಅದಕ್ಕೆ ಆರ್. ನೆಕ್ಸ್ಟ್ ಯಾ, ಐಶ್ವರ್ಯ, ವೈ ಎ, ಐಶ್ವರ್ಯ. ನೆಕ್ಸ್ಟ್ ಐರಾವತ, ಐ ರಾ ಆರ್ ಎ ವ ವಿ ಎ ತಾಗೆ ಟಿ ಎ, ಐರಾವತ ಅಂದರೆ ಆನೆ, ಎಲಿಫೆಂಟ್. ನೆಕ್ಸ್ಟ್ ಐಷಾರಾಮಿ. ಐ ಶಾಗೆ ಎಸ್ ಎಚ್ ಎ ರಾ ಆರ್ ಎ ಮಿ ಎಂ ಐ, ಐಷಾರಾಮಿ ಅಂದರೆ ಲಕ್ಸುರಿ ಅಂತ. ಇದಿಷ್ಟು ಐ ಅಕ್ಷರದ ಸರಳ ಪದಗಳು. ನೆಕ್ಸ್ಟ್ ಓ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಒಂಟೆ, ಒಂದು, ಒನಕೆ, ಒಡವೆ, ಒಗ್ಗರಣೆ, ಒಕ್ಕೊರಲು, ಒಪ್ಪಿಕೋ, ಒದ್ದಾಟ, ಒಮ್ಮೆ, ಹಾಗೆ ಒಲವು. ಇವಿಷ್ಟು ಓ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಒಂಟೆಗೆ ಇಂಗ್ಲಿಷ್ ಲೆಟರ್ ಓ ಸೌಂಡ್ಗೆ ಇಂಗ್ಲಿಷ್ ಲೆಟರ್ ಓನ ಯೂಸ್ ಮಾಡ್ತೀವಿ. ಹಾಗೆ ಒನ್, ಒಂಟೆ, ನ ಅಂತ ಸೌಂಡ್ ಬಂದಿದೆ, ಅದಕ್ಕೆ ಎನ್, ಟೇಗೆ ಟಿ ಇ, ಒಂಟೆ ಅಂದರೆ ಕ್ಯಾಮಲ್. ನೆಕ್ಸ್ಟ್ ಒಂದು, ಓ, ಇಲ್ಲೂ ಕೂಡ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ದುಗೆ ಡಿ ಯು, ಒಂದು ಅಂದರೆ ಒನ್. ನೆಕ್ಸ್ಟ್ ಒನಕೆ, ಓಗೆ ಓ, ನಾ ಅಕ್ಷರಕ್ಕೆ ಎನ್ ಎ, ಕೆ ಅಕ್ಷರಕ್ಕೆ K E, O N A K E, ಒನಕೆ ಅಂದರೆ ಕುಟ್ಟೋದಕ್ಕೆ ಯೂಸ್ ಮಾಡ್ತೀವಲ್ಲ ಅದು. ನೆಕ್ಸ್ಟ್ ಒಡವೆ, ಓ ಡಾಗೆ ಡಿ ಎ ವೇಗೆ ವಿ ಇ ಅಂದರೆ ಜ್ಯುವೆಲ್ರಿ. ನೆಕ್ಸ್ಟ್ ಒಗ್ಗರಣೆ, ಓ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಗ ಸೌಂಡ್ಗೆ ಜಿ ಲೆಟರ್ ಯೂಸ್ ಮಾಡ್ತೀವಿ, ಹಾಗಾಗಿ ಡಬಲ್ ಜಿ ಬರಿಬೇಕು. ಡಬಲ್ ಜಿ ಎ ಒಗ್ಗ ರ ಆರ್ ಎ ನೆ ಎನ್ ಇ ಒಗ್ಗರಣೆ. ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ತೀವಲ್ಲ ಅದು. ನೆಕ್ಸ್ಟ್ ಒಕ್ಕೊರಲು, ಓ ಕೋ, ಕೋಗೆ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಕೆ, ಒಕ್ಕೋ ರ ಆರ್ ಎ ಲು ಎಲ್ ಯು ಒಕ್ಕೊರಲು. ನೆಕ್ಸ್ಟ್ ಒಪ್ಪಿಕೋ, ಓ ಪಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಪಿ ಒಪ್ಪಿ ಕೋ, O double P I K O ಒಪ್ಪಿಕೋ ಅಂದರೆ ಅಗ್ರಿ. ನೆಕ್ಸ್ಟ್ ಒದ್ದಾಟ, ಓ the ಡಬಲ್ ಡಿ ಎ, ಟಾಗೆ ಟಿ ಎ, ಒದ್ದಾಟ. ನೆಕ್ಸ್ಟ್ ಒಮ್ಮೆ, ಓ ಮೆ, ಇಲ್ಲಿ ಒತ್ತಕ್ಷರದಿಂದ ಡಬಲ್ ಎಂ ಹಾಗೆ ಇ, ಒಮ್ಮೆ. ಒಮ್ಮೆ ಅಂದರೆ ಒನ್ಸ್ ಅಪಾನ್ ಎ ಟೈಮ್ ಅಂತ. ನೆಕ್ಸ್ಟ್ ಒಲವು, ಓ ಲಾಗೆ ಎಲ್ ಎ ಉ ವಿ ಯು, ಒಲವು ಅಂದರೆ ಪ್ರೀತಿ, ಇಂಗ್ಲೀಷ್ನಲ್ಲಿ ಲವ್ ಅಂತ ಹೇಳ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.